ಹಲೋ ಫ್ರೆಂಡ್ಸ್, ನಾವು ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ತ್ರಿಭುಜಗಳು ಬಗ್ಗೆ ಅಭ್ಯಾಸವನ್ನ ಮಾಡ್ತಾ ಇದ್ದೀವಿ, ಹೌದಾ? ನೋಡಿ, ಇಲ್ಲೊಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ, ಹೌದಾ? ಇಲ್ಲೊಂದು ತ್ರಿಭುಜದ ಚಿತ್ರವನ್ನು ಕೊಟ್ಟಿದ್ದಾರೆ. ಇದು ಯಾವ ತ್ರಿಭುಜ ಅಂದ್ರೆ ಲಂಬಕೋನ ತ್ರಿಭುಜ. ಯಾವುದು? ಲಂಬಕೋನ ತ್ರಿಭುಜವಾಗಿದೆ, ಹೌದು. ಆ ಕೋನಗಳ ಆಧಾರದ ಮೇಲೆ ತ್ರಿಭುಜದ ವಿಧಗಳನ್ನು ಅಭ್ಯಾಸ ಮಾಡಿದಾಗ ನಾವು ಈ ತ್ರಿಭುಜಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಲಘುಕೋನ ತ್ರಿಭುಜ, ಲಂಬಕೋನ ತ್ರಿಭುಜ ಮತ್ತು ವಿಶಾಲ ಕೋನ ತ್ರಿಭುಜ ಅಂತೇಳಿ ನಾವು ಅಭ್ಯಾಸ ಮಾಡಿದ್ವಿ. ಆ ವಿಡಿಯೋಗಳನ್ನು ಕೂಡ ನೀವು ಏನ್ ಮಾಡ್ಬೋದು, ನೋಡಬಹುದಾಗಿದೆ, ಹೌದಾ? ನೋಡಿ, ಇವತ್ತಿನ ಈ ಲೆಕ್ಕದಲ್ಲಿ PQ is equal to X, ಹೌದಾ? PQ ಈ ಬಾಹು ಎಷ್ಟಾಗಿದೆ? ಎಕ್ಸ್. ಎಕ್ಸ್ ಅಂದ್ರೆ ಗೊತ್ತಿಲ್ಲ, ಅದನ್ನ ನಾವೇನ್ ಮಾಡ್ಬೇಕಾಗಿದೆ? ಕಂಡುಹಿಡಿಯಬೇಕಾಗಿದೆ. ಆಮೇಲೆ PR is equal to 26 centimetre, PR is equal to 26 centimetre. ಆಮೇಲೆ QR is equal to 10 centimetre, QR is equal to 10 centimetre ಆಗಿದೆ. ಹಾಗಾದ್ರೆ PQ ಅನ್ನ ಕಂಡು ಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ. ಹಾಗಾದ್ರೆ ಈ ಲೆಕ್ಕವನ್ನು ಮಾಡ್ಬೇಕಂದ್ರೆ ನಮಗೆ ಒಂದು ವಿಷಯ ಗೊತ್ತಿರಬೇಕು. ಅದ್ಯಾವ್ದಂದ್ರೆ ಪೈಥಾಗೋರಸ್ ಥಿಯರಂ, ಹೌದು. ಆ ಪೈಥಾಗೋರಸ್ ಥಿಯರಂ ಅನ್ನ ನಾವೀಗ ಬರೆದುಕೊಳ್ಳೋಣ. ಪೈಥಾಗೋರಸ್ ಥಿಯರಂ ಅಥವಾ ಕನ್ನಡದಲ್ಲಿ ಅದಕ್ಕೆ ಏನಂತಾರೆ? ಪ್ರಮೇಯ. ನೋಡಿ, ಈ ಪೈಥಾಗೋರಸ್ ಥಿಯರಂ ಏನ್ ಹೇಳ್ತಾ ಇದೆ ಅಂದ್ರೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಇನ್ನೊಂದು ಬಾಹುವಿನ ವರ್ಗ ಸಮ ಆಗಿರುತ್ತದೆ ಅಂತೇಳಿ ಹೇಳ್ತಾ ಇದೆ. ಹಾಗಾದ್ರೆ ಅದನ್ನ ಯಾವ ರೀತಿಯಾಗಿ ಬರ್ಕೋಬಹುದು ಅಂದ್ರೆ, ನೋಡಿ, ಇಲ್ಲೊಂದು ಬಾಹು ಯಾವುದು? PQ, ಹೌದಾ? PQ ಇತರದೇನು? ಸ್ಕ್ವೇರ್, ಸ್ಕ್ವೇರ್ ಅಂದ್ರೆ ವರ್ಗ, ಪ್ಲಸ್ ಆಮೇಲೆ QR, ಹೌದಾ? QR square. ನೋಡಿ, ಇವುಗಳ ಒಂದು ಮೊತ್ತ ಏನಾಗಿದೆ? PR ಗೆ ಸಮವಾಗಿದೆ, ಹೌದಾ? PR square, ಹೌದಾ? PR square. ಹಾಗಾದ್ರೆ PQ X, PR 26, QR is to 10. ಹಾಗಾದ್ರೆ ಇವುಗಳ ಬೆಲೆಗಳನ್ನ ಇಲ್ಲಿ ತುಂಬಿ ಬಿಡೋಣ. ತುಂಬಿ ನಾವೇನ್ ಮಾಡೋಣ? ಎಕ್ಸ್ ಅನ್ನ ಕಂಡು ಹಿಡಿಯೋಣ, ಹೌದಾ?
PQ is equal to X, PQ is equal to X plus QR. QR ಎಷ್ಟಿದೆ? 10 ಸ್ಕ್ವೇರ್. ನೋಡಿ, ಇಲ್ಲಿ PQ is equal to X ಆಯ್ತು, ಇಲ್ಲಿ ಸ್ಕ್ವೇರ್ ಇದೆ, ಇಲ್ಲಿ ಸ್ಕ್ವೇರ್ ಬರ್ಕೊಳ್ತಾ ಇದ್ದೀನಿ. 10, QR ಅಂದ್ರೆ 10, ಮೇಲೇನಿದೆ square is equal to PR is equal to 26 ಇದೆ, 26 ಸ್ಕ್ವೇರ್. ನೋಡಿ, ಇಲ್ಲಿ ಮೇಲೆ ಸ್ಕ್ವೇರ್ ಅಂದ್ರೆ ವರ್ಗ. ವರ್ಗ ಸಂಖ್ಯೆ ಅಂದ್ರೆ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ, ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ, ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವಂತಹ ಗುಣಲಬ್ಧಕ್ಕೆ ನಾವೇನಂತ ಹೇಳ್ತೇವೆ? ವರ್ಗ ಸಂಖ್ಯೆ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಈಗ ನೋಡಿ, ಆ ಮೂಲಕ ನಾವೀಗ ಎಕ್ಸ್ ಅನ್ನ ಕಂಡುಹಿಡಿಯೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್, ನೋಡಿ, 10 ಸ್ಕ್ವೇರ್. 10 ಸ್ಕ್ವೇರ್ ಅಂದ್ರೆ 10ನ್ನ ಹತ್ತರಲ್ಲಿ ಗುಣಿಸೋದು. 10 ಗುಣಿಸು 10, ಹತ್ತತ್ಲೆ 100. ಎಷ್ಟಾಯ್ತು? 100 ಆಯ್ತು, ಹೌದಾ? ಆಮೇಲೆ ನೋಡಿ, 26 ಸ್ಕ್ವೇರ್ ಅಂದ್ರೆ 26 ಗುಣಾಕಾರ 26. 26 ಗುಣಾಕಾರ 26 ಮಾಡಿದಾಗ ನಮ್ಗೆ ಎಷ್ಟು ಉತ್ತರ ಬರ್ತಾ ಇದೆ ಅಂದ್ರೆ 676, ಹೌದಾ? ಹಾಗಾದ್ರೆ ನಮ್ಗೆ ಈಗ ಏನ್ ಬೇಕಾಗಿದೆ? ಎಕ್ಸ್ ಸ್ಕ್ವೇರ್. ಎಕ್ಸ್ ಸ್ಕ್ವೇರ್ ಬೇಕಾಗಿದೆ ಅಂದ್ರೆ ಈ 100ನ್ನ ಆ ಕಡೆ ಕಳಿಸ್ಬೇಕು, ಹೌದಾ? X square is equal to 676. ಇದು ಆ ಕಡೆ ಹೋದಾಗ ಪ್ಲಸ್ ಏನಾಗ್ತಾ ಇದೆ? ಚೇಂಜ್ ಆಗ್ತಾ ಇದೆ. ಚೇಂಜ್ ಆಗಿ ಮೈನಸ್, ಹೌದಾ? ಪ್ಲಸ್ ಇದ್ದದ್ದು ಮೈನಸ್ ಆಯ್ತು, 100, ಹೌದಾ? ಎಕ್ಸ್ ಸ್ಕ್ವೇರ್ is equal to 676ರಲ್ಲಿ 100ನ್ನ ಕಳೆದಾಗ 576 ಬಂತು. 576 ಬಂತು. ನಮಗೆ ಎಕ್ಸ್ ಸ್ಕ್ವೇರ್ ಬೇಡ, ನಮಗೇನ್ ಬೇಕಾಗಿದೆ? ಎಕ್ಸ್, ಹೌದಾ? ನೋಡಿ, ಎಕ್ಸ್ ಸ್ಕ್ವೇರ್ ಅನ್ನುವಂಥದ್ದು ಒಂದು ವರ್ಗ ಸಂಖ್ಯೆ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಅನ್ನ ಹೇಗೆ ಬರೀಬಹುದು ಅಂದ್ರೆ ಎಕ್ಸ್ ಗುಣಾಕಾರ ಎಕ್ಸ್, ಎಕ್ಸ್ ಗುಣಾಕಾರ ಎಕ್ಸ್ ಇಟ್ಕೊಳ್ಟು 576. ಹಾಗಾದ್ರೆ ಯಾವ ರೀತಿಯಾಗಿ ಎಕ್ಸ್ ಸ್ಕ್ವೇರ್ ಅನ್ನ ಎಕ್ಸ್ ಗುಣಾಕಾರ ಎಕ್ಸ್ ಅಂತ ಬರ್ದಿದ್ದೀವಿ, 576ನ್ನ ಯಾವ ರೀತಿಯಾಗಿ ಬರೀಬಹುದು? ಆದ್ರೆ ಇದು ಯಾವ ಸಂಖ್ಯೆಯ ವರ್ಗ ಸಂಖ್ಯೆ ಆಗಿದೆ, ಹೌದಾ? ಹಾಗಾದ್ರೆ ಇದು ಯಾವ ಸಂಖ್ಯೆಯ ವರ್ಗ ಸಂಖ್ಯೆ ಆಗಿದೆ ಅಂದ್ರೆ 24 ಗುಣಾಕಾರ 24, ಅಂದ್ರೆ 24ರ ವರ್ಗ ಸಂಖ್ಯೆ. ನೋಡಿ, ಎಕ್ಸ್ ಗುಣಿಸು ಎಕ್ಸ್, 24 ಗುಣಾಕಾರ 24, 24 ಗುಣಾಕಾರ 24 ಮಾಡಿದಾಗ 576 ಬರ್ತಾ ಇದೆ, ಹೌದಾ? ಈಗ ನೋಡಿ, ಎಕ್ಸ್ ಇದ್ದಲ್ಲಿ ಇಲ್ಲಿ 24 ಇದೆ, ಇಲ್ಲಿ ಎಕ್ಸ್ ಇದ್ದಲ್ಲಿ 24 ಇದೆ. ಹಾಗಾದ್ರೆ ಎಕ್ಸ್ is equal to 24 ಏನು ಸೆಂಟಿಮೀಟರ್.
ಎಕ್ಸ್ ಅಂದ್ರೆ ಏನು? PQ. X ಅಂದ್ರೆ ಏನು? PQ. ಎಲ್ಲಿದೆ PQ? PQ is equal to 24 centimetre, 24 centimetre. ಹೌದಾ? ಈ ರೀತಿಯಾಗಿ ನಾವು PQ ಅಂದ್ರೆ ಎಕ್ಸ್ ತ್ರಿಭುಜದ ಈ ಬಾಹುವನ್ನ ಪೈಥಾಗೊರಸ್ ಪ್ರಮೇಯವನ್ನು ಅಪ್ಲೈ ಮಾಡಿ ಕಂಡುಹಿಡಿದಿದ್ದೇವೆ. ಹೌದಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೌದಾ? ಮತ್ತು ಈ ಲೆಕ್ಕಗಳನ್ನ ಎಲ್ಲ TET, CET ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೂಡ ಕೇಳುವ ಸಾಧ್ಯತೆ ಇರುವುದರಿಂದ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ. Thank you.